ಹಾಯ್ ಎಲ್ರಿಗೂ ನಮಸ್ತೆ. ಕುವೈಟ್ನ ನನ್ನ ಜರ್ನಿಯಲ್ಲಿ ಇನ್ನೂ ಕೆಲವು ವಿಚಾರಗಳನ್ನ, ಅನುಭವಗಳನ್ನ ಈ ವಿಡಿಯೋ ಮುಖಾಂತರ ಹಂಚ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ. ನಾನು ಕುವೈತಿಗೆ ಬಂದು ಇವತ್ತಿಗೆ 1 ವೀಕ್ ಆಯಿತು. ಸೊ ನಮಗೆ 1 ವೀಕ್ ಆದಮೇಲೆ ಮೆಡಿಕಲ್ ಟೆಸ್ಟ್ನ ಅರೇಂಜ್ ಮಾಡಿದ್ರು. ಮೆಡಿಕಲ್ ಟೆಸ್ಟ್ ಅಂದ್ರೆ ಏನಪ್ಪಾ ಅಂದ್ರೆ, ಸೊ ನಾವು ಯಾವುದೇ ದೇಶದಿಂದ ಇನ್ನೊಂದು ದೇಶಕ್ಕೆ ಜಾಬ್ ಮಾಡಬೇಕು ಅಂತ ನಾವು ಟ್ರಾವೆಲ್ ಮಾಡಿದ್ರೆ ಆ ದೇಶದಲ್ಲಿ ಪ್ರಾರಂಭದ ಹಂತದಲ್ಲಿ ನಮಗೆ ಮೆಡಿಕಲ್ ಟೆಸ್ಟ್ ಇಡ್ತಾರೆ. ಮೆಡಿಕಲ್ ಟೆಸ್ಟ್ ಏನಂದ್ರೆ, ನಾವು ಆ ಒಂದು ಜಾಬ್ ಮಾಡೋಕೆ ಎಲ್ಲಾ ರೀತಿಯಲ್ಲೂ ಅರ್ಹರಿದೀವ, ಅಂದ್ರೆ ಎಲಿಜಿಬಲ್ ಇದೀವ ಅಂತ ನಮಗೆ ಬ್ಲಡ್ ಟೆಸ್ಟ್ ಆಗಿರ್ಬೋದು, ಯೂರಿನ್ ಟೆಸ್ಟ್ ಆಗಿರ್ಬೋದು, ಚೆಸ್ಟ್ ಎಕ್ಸ್ರೇ, ಈ ತರ ಎಲ್ಲಾ ರೀತಿಯ ಟೆಸ್ಟ್ ಮಾಡಿ ನಮಗೆ ಸರ್ಟಿಫಿಕೇಶನ್ ಕೊಡ್ತಾರೆ, ಫಿಟ್ ಇದ್ದಾರೆ ಅಂತ. ಒಂದ್ ವೇಳೆ ಏನಾದ್ರೂ ಮೆಡಿಕಲ್ ಟೆಸ್ಟ್ ಆಗೋ ಟೈಮಲ್ಲಿ ಆ ಪರ್ಸನ್ಗೆ ಏನಾದ್ರೂ ತುಂಬಾ ಮೇಜರ್ ಪ್ರಾಬ್ಲಮ್ ಇದ್ರೆ, ಅಂದ್ರೆ ಮೆಡಿಕಲಿ ಅನ್ಫಿಟ್ ಏನಾದ್ರೂ ಇದ್ರೆ ಆ ವ್ಯಕ್ತಿಗೆ ಮಾತ್ರ ಅನ್ಫಿಟ್ ಅಂತ ಸರ್ಟಿಫೈ ಮಾಡಿ ಮನೆಗೆ ಕಳಿಸ್ತಾರೆ. ನಾವಿರೋ ಜಾಗದಿಂದ 35 ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕಿತ್ತು ಮೆಡಿಕಲ್ ಸೆಂಟರ್ಗೆ. ಇಲ್ಲಿರೋ ಪ್ರತಿ ಗಾಡಿಗಳಿಗೂ AC ಇರುತ್ತೆ. ಯಾಕಂದ್ರೆ ಇಲ್ಲಿ ಟೆಂಪ್ರೇಚರು ತುಂಬಾ ಜಾಸ್ತಿ ಇರುತ್ತೆ. ಜಾಸ್ತಿ ಅಂದ್ರೆ 45 ಡಿಗ್ರಿಯಿಂದ ಹಿಡಿದು 55 ಟೆಂಪ್ರೇಚರ್ವರೆಗೂ ರೀಚ್ ಆಗುತ್ತೆ. ಸೊ 43, 42 ಎಲ್ಲ ಇದ್ರೆ ಅದು ನಮಗೆ ಸ್ವಲ್ಪ ನಾರ್ಮಲ್ ಅನ್ಸುತ್ತೆ. ಅಂದ್ರೆ ಈ ಜಾಗದಲ್ಲಿ ಇದ್ದು ಸ್ವಲ್ಪ ಅಭ್ಯಾಸ ಆದವ್ರಿಗೆ 42, 43 ಎಲ್ಲ ಅಷ್ಟು ಹೆವಿ ಟೆಂಪ್ರೇಚರ್ ಅಂತ ಅನ್ಸಲ್ಲ. ಈ ದೇಶದಲ್ಲಿ ನೀವು ಗಾಡಿ ಇಲ್ದೇನೆ ಹೊರಗಡೆ ಬಂದು ನಡ್ದಾಡ್ಕೊಂಡು ಓಡಾಡ್ತೀನಿ ಅಂದ್ರೆ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಸಾಧ್ಯ ಇಲ್ಲ, ತುಂಬಾ ಬಿಸಿ ಇರುತ್ತೆ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಮತ್ತೆ ಸಂಜೆ 4 ಗಂಟೆ ನಂತರ ಬೇಕಾದ್ರೆ ಇಲ್ಲಿ ಓಡಾಡ್ಬೋದು. ಸ್ವಲ್ಪ ಟೆಂಪ್ರೇಚರ್ ಡೌನ್ ಆಗಿರುತ್ತೆ, ಅಂದ್ರೆ ಒಂದು 43ಗೆ ಕೆಳಗಡೆ ಇರುತ್ತೆ. ಸೊ ಹಾಗಾಗಿ ನಾವು ಅದನ್ನ ಸ್ವಲ್ಪ ಟಾಲರೇಟ್ ಮಾಡ್ಬೋದು ಟೆಂಪ್ರೇಚರ್ನ. ಇಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವೇ ಸ್ವಲ್ಪ ತುಂಬಾ ಡಿಫ್ರೆಂಟ್ ಇರುತ್ತೆ. ಎಲ್ಲ ಆಲ್ಮೋಸ್ಟ್ ಒಂದೇ ತರ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರುತ್ತೆ. ನೋಡಿ, ಈ ತರ ಕೆಲವೊಂದು ಬಿಲ್ಡಿಂಗ್ಗಳು ಮಾತ್ರ ಸ್ವಲ್ಪ ಡಿಸೈನ್ ಆಗಿ ಮೇಕ್ ಮಾಡಿರ್ತಾರೆ. ಮತ್ತೆ ಇಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡುವಾಗ ಇದು ಬೇರೆ ರೀತಿ ಮೆಥಡಾಲಜಿ ಯೂಸ್ ಮಾಡ್ತಾರೆ ಅನ್ಸುತ್ತೆ. ನನಗೆ ಅದ್ರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ, ಯಾವ ತರ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಐಡಿಯಾನ ಇಲ್ಲಿ ಫಾಲೋ ಮಾಡ್ತಾರೆ ಅಂತ. ಈ ದೇಶದಲ್ಲಿ ರೋಡ್ಗಳೆಲ್ಲ ತುಂಬಾ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿರ್ತಾರೆ. ಯಾಕಂದ್ರೆ ಇಲ್ಲಿ ಪೆಟ್ರೋಲಿಯಂ ತೆಗೆಯೋದ್ರಿಂದ ಅದರ ಲಾಸ್ಟ್ ಪ್ರಾಡಕ್ಟ್ ಟಾರ್ನ ಇಲ್ಲಿ ಇವರಿಗೆ ಈಸಿಯಾಗಿ ಸಿಗುತ್ತೆ. ಸೊ ಹಾಗಾಗಿ ಈ ದೇಶಗಳಲ್ಲಿ ನಾನು ಗುಂಡಿ ಬಿದ್ದಿರೋ ರೋಡ್ ನೋಡಿದ್ದೆ ಕಡಿಮೆ. ಸಪೋಸ್ ಗುಂಡಿ ಬಿದ್ದರೂ ಕೂಡ ಅದನ್ನ ಬೇಗ ಮುಚ್ಚಿ ಕ್ಲೋಸ್ ಮಾಡ್ಬಿಡ್ತಾರೆ. ಅಂದ್ರೆ ಚೆನ್ನಾಗಿ ಸ್ವಲ್ಪ ರೋಡ್ಗಳನ್ನ ನೀಟಾಗಿ ಮೈಂಟೈನ್ ಮಾಡ್ತಾರೆ. ಈ ದೇಶದಲ್ಲಿ ಮರಗಿಡಗಳೆಲ್ಲ ತುಂಬಾ ಕಡಿಮೆ. ಆದ್ರೂ ಕೆಲವೊಂದ್ ಕಡೆ ಮನೆ ಮುಂದೆಲ್ಲ ಈ ತರ ಮರ ಗಿಡಗಳನ್ನ ಬೆಳೆಸ್ಕೊಂಡಿರ್ತಾರೆ. ನಾನು ಇದುವರೆಗೂ ಗಮನಿಸ್ದಂಗೆ ಇಲ್ಲಿ 3 ತರ ಮರಗಳನ್ನ ನಾನು ನೋಟಿಸ್ ಮಾಡಿದೆ. ಅದರಲ್ಲಿ ಒಂದು ಖರ್ಜೂರದ ಮರ, ಡೇಟ್ಸ್, ಅದು ಜನರಲ್ ಆಗಿ ಅರಬ್ ಕಂಟ್ರೀಸ್ ಎಲ್ಲ ಬೆಳೀತಾರೆ. ಇನ್ನೂ 2 ಮರಗಳಿದಾವೆ. ಅದ್ರ ವಿಶೇಷತೆ ಏನಂದ್ರೆ ತುಂಬಾ ಆಳ ಹೋಗುತ್ತೆ ಬೇರು, ನೀರ್ನ ಅಬ್ಸರ್ವ್ ಮಾಡಕ್ಕೆ. ಆ ಗಿಡಗಳ ಹೆಸರು ನಂಗೆ ಗೊತ್ತಿಲ್ಲ, ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ನಾವೀಗ ಹೋಗ್ತಿರೋ ಪ್ಲೇಸು ಕುವೈಟ್ನ ಮೈನ್ ಸಿಟಿಗೆ ತುಂಬಾ ಹತ್ರ ಇದೆ. ನೋಡಿ, ಅಲ್ಲಿ ಕಾಣಿಸ್ತಿದೆ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಅದೇ ಕುವೈಟ್ನ ಮೈನ್ ಸಿಟಿ. ಸೊ ಅದು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಅದನ್ನ. ಇವತ್ತು ಕೆಲವು ಮಾತ್ರ ಮೆಡಿಕಲ್ ಟೆಸ್ಟ್ ಇತ್ತು, ಇನ್ನು ನಾಳೆ ಪೆಂಡಿಂಗ್ ಇತ್ತು ಮೆಡಿಕಲ್ ಟೆಸ್ಟ್. ಸೊ ಅದಕ್ಕೆ ಇವತ್ತಿನ ಮೆಡಿಕಲ್ ಟೆಸ್ಟ್ ಮುಗಿಸ್ಕೊಂಡು ಬಸ್ ಹತ್ರ ಹೊರಟು, ಬಸ್ ಇನ್ನೂ ಬಂದಿರಲಿಲ್ಲ. ಸೊ ಹಾಗೆ ತುಂಬಾ ಹೊಟ್ಟೆ ಹಸಿದಿತ್ತು, ಮಧ್ಯಾಹ್ನ ಬೇರೆ ಆಗಿತ್ತು. ಅದಕ್ಕೆ ಬ್ಯಾಗಲ್ಲಿ ಬಿಸ್ಕೆಟ್ ಇತ್ತು, ಬಿಸ್ಕೆಟ್ ತಿಂತ ಕೂತಿದ್ದು ಎಲ್ಲರೂ ಅಲ್ಲೇನೆ.
ഇങ്ങനെ ഇങ്ങോട്ട് പോകുന്നു, ഇവിടെ നല്ല ചൂടല്ലേ?
ഇവിടെ നോക്കാം, அப்படி இல்லைன்னா അപ്പുറത്തെ സൈഡ് പറഞ്ഞു. അയാൾ പറഞ്ഞു.
ಮೆಡಿಕಲ್ ಟೆಸ್ಟ್ನ ನಾಳೆಗೆ ಪೋಸ್ಟ್ಪೋನ್ ಮಾಡಿದಾರೆ ಅನ್ಕೊಂಡಿದ್ದು, ಆದರೆ ಸಂಜೆಗೆ ಮತ್ತೆ 4 ಗಂಟೆಗೆ ರೀಶೆಡ್ಯೂಲ್ ಮಾಡಿ ಬಾಕಿ ಇರೋ ಮೆಡಿಕಲ್ ಟೆಸ್ಟ್ನ ಫಿನಿಶ್ ಮಾಡಿದ್ರು. ಮತ್ತೆ ಬರಬೇಕಾಯ್ತು. ಇವರೆಲ್ಲ ನನ್ನ ಬ್ಯಾಚ್ಮೇಟ್ಸ್, ಇವರು ಎಲ್ಲ ಕೂತಿದ್ದು ಇಲ್ಲಿ. ಸೊ ಮೆಡಿಕಲ್ ಮುಗಿಸ್ಕೊಂಡು ಬಸ್ ನಮಗೋಸ್ಕರ ಕಾಯ್ತಾ ಇತ್ತು. ಸೊ ಬಸ್ ಹತ್ರ ಹೊರಟು, ಇದೆ ನೋಡಿ ನಮ್ಮ ಬಸ್ ಅದು. ಇಲ್ಲಿ ಜಾಸ್ತಿ ವೆಹಿಕಲ್ಗಳಿಗೆ ಬಿಳಿ ಬಣ್ಣನೇ ಹೊಡೆದಿರ್ತಾರೆ, ಯಾಕಂದ್ರೆ ಬಿಸಿ ಜಾಸ್ತಿ ಇರೋದ್ರಿಂದ. ಸೊ ಇದೇ ನೋಡಿ ನಮ್ಮ ಬಸ್ ನಮಗೋಸ್ಕರ ಕಾಯ್ತಿದೆ.
കളിച്ചാ കളിച്ചാ.
ಹಾಯ್ ಬ್ರೋ, ಆಯ್ತಾ ನಿಮ್ಮದು? ಮುಗೀತಾ?
ಅಯ್ಯೋ, 4:45, ತುಂಬ ಬಿಸಿ, ತುಂಬ ಚೂಡು.
ಸೊ ಮೆಡಿಕಲ್ ಮುಗಿಸ್ಕೊಂಡು ಬಸ್ಸಲ್ಲಿ ಹೊರಟು ಇಲ್ಲಿ ಬರಬೇಕಾದ್ರೆ ಇಲ್ಲಿ ಕೆಲವೊಂದು ಬ್ರಿಡ್ಜ್ನ ಕನ್ಸ್ಟ್ರಕ್ಟ್ ಮಾಡಿದ್ರು. ತೋರಿಸ್ತೀನಿ ನಾನು ನೋಡಿ ನಿಮಗೆ ಯಾವ ಥರ ಇದೆ ಅಂತ. ಸೊ ಇದು ಸ್ವಲ್ಪ ನೋಡಿದಾಗ ನಮ್ಮ ಕೆಲವೊಂದು ಬೆಂಗಳೂರ್ದು ಸೀನ್ ನೆನಪಾಗುತ್ತೆ, ಆದರೆ ಬೆಂಗಳೂರು ಥರ ಇಲ್ಲ, ಅದು ಬೇರೆ ರೀತಿ, ಇದು ಬೇರೆ ರೀತಿನೇ ಇದೆ. ಸೊ ನೋಡೋಕೆ ತುಂಬ ಚೆನ್ನಾಗಿದೆ ಇಲ್ಲಿ ಹೊರಗಡೆ ಎಲ್ಲ ಔಟ್ಲುಕ್. ಸ್ವಲ್ಪ ಸಿಟಿಗೆ ಹತ್ತಿರ ಇರೋದ್ರಿಂದ ಇಲ್ಲಿ ಸ್ವಲ್ಪ ಫ್ಲೈಓವರ್ಸ್ ಜಾಸ್ತಿ ಇರುತ್ತೆ. ಈ ದೇಶದಲ್ಲಿ ತುಂಬ ಕಾರ್ಗಳನ್ನ ಬಳಕೆ ಮಾಡ್ತಾರೆ. ಒಳ್ಳೆ ನಾಯಿ ಮರಿನ ಸಾಕ್ದಂಗೆ ಕಾರ್ ಇಟ್ಕೊಂಡಿರ್ತಾರೆ, ಯಾಕಂದ್ರೆ ಪೆಟ್ರೋಲ್ ರೇಟ್ ತುಂಬ ಕಡಿಮೆ ಇರೋದ್ರಿಂದ. ಇದು ಇವತ್ತಿನ ನನ್ನ ಕುವೈಟ್ನ ಜರ್ನಿ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಧನ್ಯವಾದ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.